ಸ್ನೇಹಿತರೆ, ದಿಢೀರಂತ ನಾನು ಇವತ್ತು ಸುಲಭವಾಗಿ ಮಾಡುವಂತಹ ಸಾರನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ನೋಡಿ, ನಾನೀಗ ಈ ಚೆರ್ರಿ ಟೊಮೆಟೊ ಅಂತೀವಲ್ಲ, ಅದನ್ನು ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಸಾರು ಮಾಡ್ತಾರೆ ಅನ್ನೋದನ್ನು ಈಗ ಲಕ್ಷ್ಮಿ ಮತ್ತು ಅವರ ಅತ್ತೆಯವರು ವಿವರಣೆ ಕೊಡ್ತಾರೆ. ಅದಕ್ಕೆ ಏನೇನು ಸಾಮಗ್ರಿ ಬೇಕು ಹೇಳ್ತೀರಾ ಇವರೇ?
ಹ್ಞೂ, ಹೇಳ್ತೇವೆ.
ಹಾಂ.
Cherry tomato,
cherry tomato, ಅಚ್ಚ ಖಾರ ಪುಡಿ, ಅಚ್ಚ ಖಾರ ಪುಡಿ, ಹಸಿದಿಲ್ಲ ಒಣ ಕೊಬ್ಬರಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ರಸಂ ಪೌಡ್ರು, ಬೆಲ್ಲ, ಆಮೇಲೆ
ಹಾಂ. ಹಾಂ. ಒಣ ಕೊಬ್ಬರಿ, ಹಾಂ. ಹಾಂ. ರಸಂ ಪೌಡ್ರು, ಹಾಂ.
ಹುರ್ಗಡ್ಲೆ ಪುಡಿ.
ಹುರ್ಗಡ್ಲೆ ಪುಡಿ, ಇಷ್ಟು ಫ್ರೈ ಮಾಡಿಕೊಂಡು.
ಹುರ್ಗಡ್ಲೆ ಪುಡಿ, ಉಪ್ಪು, ಹಾಂ ಹಾಂ, ಇಷ್ಟನ್ನು ಹಾಕಿ ಮಾಡೋದು. ಅದೇ ನಿಮ್ಮ ಸ್ಟೈಲಲ್ಲಿ ಮಾಡುವ ಅಂತೇಳಿ, ನಾವು ಮಾಡೋದು ಬೇರೆ ರೀತಿಯಾಗಿರುತ್ತೆ.
ಮಾಡೋದು.
ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಂಗೊಂದು ತೋರಿಸ್ಬೇಕು ಅಂತ ತುಂಬ ದಿವಸದಿಂದ ಇತ್ತು.
ಹಾಂ,
ಹಾಗಾಗಿ ನಿಮ್ಮಿಬ್ಬರನ್ನ ಈ ಸಾರು ಮಾಡೋಕ್ಕೆ ಕೇಳ್ಕೊಳ್ತಾ ಇರೋದು.
ಅದೇ ಅದೇ.
ನಾವಿರುವ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಈ ರೀತಿಯಾಗಿ ಚೆರ್ರಿ ಟೊಮೆಟೊ ತನ್ನಷ್ಟಕ್ಕೆ ಹುಟ್ಟಿ ಬೆಳೆದದನ್ನು ಕಿತ್ತು ತಂದು ಅದರಿಂದ ಸಾರು ಮಾಡೋದನ್ನು ತೋರಿಸ್ತಾ ಇರೋದು. ಈ ಚೆರ್ರಿ ಟೊಮೆಟೊದಲ್ಲಿ ಕಾಯಿ ಮತ್ತು ಹಣ್ಣುಗಳನ್ನು ಬೇರ್ಪಡಿಸಿ ಕೇವಲ ಹಣ್ಣಿನಿಂದ ಮಾತ್ರ ಸಾರನ್ನು ಮಾಡ್ತಾ ಇರೋದು. ಮೊದಲಿಗೆ ಈ ಚೆರ್ರಿ ಟೊಮೆಟೊವನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪವೇ ಎಣ್ಣೆಯನ್ನು ಹಾಕಿಕೊಂಡು ಹುರಿಬೇಕು.
ಚೂರೇ ಇದು ಚೆರಿ ಟೊಮೆಟೊ ನಾನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದ್ದೀನಿ.
ಹಾಂ, ಫ್ರೈ ಮಾಡಿದ್ರಲ್ಲ, ಹಾಂ.
ಈಗ ಅದಕ್ಕೆ ಒಣಕೊಬ್ಬರಿ ಸೇರಿಸ್ಕೊತಾ ಇದ್ದೀನಿ.
ಒಣ ಕೊಬ್ಬರಿನೂ ಹಾಕೋದಾ?
ಹಾಂ.
ಹ್ಞೂ
ಹಳದಿ, ಹಾಂ, ಇದನ್ನ ಅರ್ಶಿನ ಪುಡಿ.
ಹ್ಞೂ, ಅರಿಶಿನ ಪುಡಿ, ಅದೇ ಅದೇ. ಆಮೇಲೆ
ಈಗ ಸದ್ಯಕ್ಕೆ ಇದನ್ನು ಚೆನ್ನಾಗಿ ಸ್ವಲ್ಪ ಅದು ಫ್ರೈ
ಹಾಂ, ಫ್ರೈ ಮಾಡಿಕೊಂಡು. ಹಾಂ
ಅರ್ಶಿನ ಪುಡಿ ಹಿಂದಾಗಡೆ ಹಾಕ್ತೀಯಾ?
ಮಾಡೋದು. ಒಗ್ಗರಣೆ. ಇದನ್ನ ಇಷ್ಟು ಒಂಚೂರು ಇದಾಗೋವರೆಗೂ ಫ್ರೈ ಮಾಡಿದ್ರೆ ಸಾಕು.
ಹಾಂ ಹಾಂ,
ಇದನ್ನ ಹೆಂಗಿದ್ರು ನಾವು ಮಿಕ್ಸಿ ಮಾಡ್ಕೋಬೇಕು ಇವಾಗ, ಅದಕ್ಕೆ
ಅದೇ ಮಿಕ್ಸಿ ಮಾಡಬೇಕಲ್ಲ.
ಇಷ್ಟಾದರೆ ಸಾಕು. ಈಗ ಆಫ್ ಮಾಡೋದು ಗ್ಯಾಸ್.
ಹ್ಞೂ,
ಇಟ್ಟಿರೋದು ಮಿಕ್ಸಿ ಜಾರ್ಗೆ.
ಮಿಕ್ಸಿ ಜಾರ್ಗೆ ಹಾಕಿ ಈ ಕಾಯನ್ನು ತೆಗೆದಿಟ್ಕೊಂಡಿದ್ರಲ್ಲ, ಕಾಯಿ ಅದು ಚೆರ್ರಿ ಟೊಮೆಟೊ ಕಾಯಿದು ಅದರದ್ದು ಚಟ್ನಿ ಮಾಡ್ತಾರೆ ಅಂತೇಳಿ.
ಹೌದೌದು ಹೌದು.
ಹಾಂ
ಅದಕ್ಕೆ ಹಸಿಮೆಣಸಿನ್ಕಾಯಿ, ಇಂಗು, ಹಸಿಕಾಯಿ ಹಾಕಿ ಅದನ್ನೆಲ್ಲ ಬಾಡಿಸ್ಬಿಟ್ಟು ಚಟ್ನಿ ಮಾಡೋದು ಚೆನ್ನಾಗಿರತ್ತೆ ಅದು.
ಹಾಂ, ಚಟ್ನಿ ಮಾಡೋದು. ಹಾಂ, ಚಟ್ನಿ ಮಾಡೋದು. ಹಾಂ, ಇದು ಈ ದಿಢೀರಂತ ಸಾರು ಮಾಡೋದು. ಇದು ಬೇಳೆ ಏನು ಬೇಡ,
ಹಾಂ, ಇದು ಆಮೇಲೆ ಇದು ಹುರ್ಗಡ್ಲೆ ಪುಡಿ.
ಹುರ್ಗಡ್ಲೆ ಪುಡಿ. ಹಾಂ, ಅದೇ ನಿಮಗೆ ಅಡುಗೆಯಲ್ಲಿ ಹುರ್ಗಡ್ಲೆ ಪುಡಿ ತುಂಬ ಬಳಸ್ತೀರಾ ನೀವು?
ಹಾಂ, ಬಳಸ್ತೀವಿ ನಾವು ಹುರ್ಗಡ್ಲೆ ಪುಡಿ, ಶೇಂಗಾ ಪುಡಿ ಅದನ್ನೆಲ್ಲ ತುಂಬ ಬಳಸ್ತೀವಿ.
ಅದೇ ಹಿಂದಿನ ಸಲ ನೀವು ಸಿಹಿ ಕಹಿ ಚಂದ್ರು ಬಂದಾಗ ಅದರದ್ದು ಮಾಡಿದ್ದನ್ನು ತುಂಬ ಇಷ್ಟಪಟ್ಟಿದ್ದರು.
ಹಾಂ ಹಾಂ, ಮಾಡಿದ್ವಿ. ಆಮೇಲೆ ಅಚ್ಕಾರದ ಪುಡಿ ಹಾಕಬೇಕು.
ಹ್ಞೂ, ಅಚ್ಚ ಖಾರದ ಪುಡಿ
ಆಮೇಲೆ ಇದು ನಾವೇ ಮನೇಲೇ ಮಾಡಿರೋದು ರಸಂ ಪೌಡರ್.
ಅಂತ ರಸಂ ಪುಡಿ, ಅದನ್ನು ಇನ್ನೊಂದು ಸಲ ವಿಡಿಯೋದಲ್ಲಿ ನೀವು ತೋರಿಸ್ಬೋದು. ಹ್ಞೂ, ಅದೇ
ಖಂಡಿತ ಖಂಡಿತ ತೋರಿಸ್ತೀವಿ. ಆಮೇಲೆ ಇದು ಬೆಲ್ಲ.
ಬೆಲ್ಲ,
ಇದು ಹುಳಿಯಾಗಿರೋದ್ರಿಂದ ಹುಣಸೆಹಣ್ಣು ಅದೇನು ಅವಶ್ಯಕತೆ ಇಲ್ಲ.
ಹುಣಸೆಹಣ್ಣು ಮತ್ತು ಹಾಂ ಹ್ಞೂ, ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು.
ಇದನ್ನು ಮಿಕ್ಸಿ ಮಾಡೋದು.
ಮುಣಗಾದ್ರೆ ಸಾಕು.
ಹಾಂ, ಎಷ್ಟು ನುಣ್ಣಗಾದರೆ ಸಾಕು.
ಒಗ್ಗರಣೆ ಹಾಕಿ.
ಸ್ವಲ್ಪ ತುಪ್ಪ,
ತುಪ್ಪದ ಒಗ್ಗರಣೆನಾ?
ತುಪ್ಪದ ಒಗ್ಗರಣೆ. ಸ್ವಲ್ಪ ತುಪ್ಪ ಇಷ್ಟೇ ಹಾಕ್ಬೇಕಿಲ್ಲ ಅಂದರೆ ಅದು ತಿಳಿ ಸಾರಲ್ವ, ಮೇಲೆಲ್ಲ ತೇಲ್ಕೊಳ್ಳುತ್ತೆ.
ಹಾಂ, ತೇಲ್ತಾ ಇರುತ್ತೆ.
ಹಾಂ,
ನೋಡಿ, ನಿಮ್ಮದು ಅಡುಗೆ ಮಾಡುವಾಗ ಈ ಪೂಜೆ ಮಾಡುವ ಪದ್ಧತಿಯನ್ನು ಇನ್ನೂ ಇಟ್ಕೊಂಡಿದ್ದೀರಾ. ಅಂದರೆ ಒಲೆಗೆ ಮಾಡೋ ಬದಲಿಗೆ ಈ ಗ್ಯಾಸ್ ಒಲೆಗೆ ಮಾಡ್ತಾ ಇರೋದು.
ಅದೇ ಸಾಸಿವೆ,
ಸಾಸಿವೆ ಒಗ್ಗರಣೆಗೆ,
ಜೀರಿಗೆ,
ಜೀರಿಗೆ,
ಅರಿಶಿನ ಪುಡಿ,
ಸ್ವಲ್ಪ ಉರಿ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡುವಂಥ ಸಾರಾಗಿದೆ ಇದು.
ಈರುಳ್ಳಿ ಬೆಳ್ಳುಳ್ಳಿ ಏನಿಲ್ಲ,
ಹಾಂ, ಏನು ಇಲ್ಲದೆ, ಮತ್ತು
ಇಂಗು,
ಏನಿಲ್ಲ, ಬೇಳೆನೂ ಬೇಡ.
ಬೇಳೆನೂ ಬೇಡ ನೋಡಿ, ಇದು ದಿಢೀರಂತ ಮಾಡ್ಬೋದು.
ಬೇಳೆ ಬೇಡ, ಸ್ವಲ್ಪ ಕರಿಬೇವು.
ಕರಿಬೇವು.
ಈ ಫ್ರೈ ಮಾಡಿದ್ದೊಂದು ಹಾಕ್ಬಿಡು.
ಈ ಸರ್ತಿ ಇದಾಗಿರೋದನ್ನು ಹಾಕ್ಬಿಡೋದು.
ಹಾಂ, ಈ ರುಬ್ಬಿರೋದನ್ನು ಹಾಕೋದಾ?
ಹಾಕಿ ಎಷ್ಟು ಬೇಕು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನೀರು.
ಹಾಂ, ಅಂದರೆ ಹಾಂ, ಅಂದರೆ ಹುಳಿ ಮತ್ತು ನಿಮಗೆ ಸಾರು ದಪ್ಪನಾಗಬೇಕೋ ತೆಳುವಾಗಬೇಕೋ ಅಂದ್ಕೊಂಡು ನೀರು ಹಾಕೋದಾ?
ಹಾಂ, ತೆಳುವಾಗಬೇಕು ಆ ಥರ ನೋಡಿಕೊಂಡು.
ಹಾಂ, ಒಂದು ಹವಣಿ ಇರ್ಬೇಕದು. ಹಾಕ್ಬಿಡು, ಮಳ್ಕೊತದ. ಹಾಂ, ಮಳತದ. ಹಾಂ, ಚೆನ್ನಾಗಿ ಮಳತದ ಅದು.
ಹ್ಞೂ,
ಸಾಕು ಬಿಡು.
ರುಚಿಗೆ ತಕ್ಕಷ್ಟು
ಉಪ್ಪೊಂದು ಹಾಕಿಬಿಟ್ರೆ ದಿಢೀರಂತ ಸಾರು ಮಾಡ್ಬೋದು ನೋಡಿ. 5 ನಿಮಿಷದಲ್ಲಿ ಇದು ವಿಡಿಯೋ ಅಂತೂ 5 ನಿಮಿಷನೂ ಆಗಿದೆಯೋ ಇಲ್ವೋ.
ಉಪ್ಪು ನೋಡಿ ಹಾಕು.
ಹಾಂ, ಉಪ್ಪು.
ಹಾಂ,
ಹಾಂ, ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಅನ್ನ ರುಚಿಗೆ ತಕ್ಕಷ್ಟು ಹಾಕೋದು.
ಹಾಕು.
ಸಾರಿಗೆ ಅದ್ರಲ್ಲಿ ಕಲ್ಲುಪ್ಪು ಹಾಕಿದ್ರೆ.
ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಪುಡಿ ಮಾಡೇ ಇಟ್ಕೊಂಡು ಬಿಡ್ತೀರಾ ಅಂತೇಳಿ.
ಹಾಂ, ಮಾಡಿಟ್ಕೋತೀವಿ. ಹುರ್ಗಡ್ಲೆ ಪುಡಿ, ಶೇಂಗಾ ಪುಡಿ, ಹುಚ್ಚೆಳ್ಳು ಪುಡಿ, ಹುಚ್ಚೆಳ್ಳು ಪುಡಿನೂ ಮಾಡಿಟ್ಕೊಂಡಿರ್ತೀವಿ.
ಓ, ಅದೇ ನಿಮ್ಮ ಉತ್ತರ ಕರ್ನಾಟಕ ಅಡುಗೆನಾ
ಹಾಂ, ಅದು ನಮ್ಮ ಎಲ್ಲ ಪಲ್ಯಗಳಿಗೆ ಅದು ಬೇಕೇ ಬೇಕು ಕಂಪಲ್ಸರಿ.
ಬೇಕೇ ಬೇಕು. ಅದೇ ನಾನು ಒಂದ್ಸಲ ನಿಮ್ಮದು ಉತ್ತರ ಕರ್ನಾಟಕದ ಅಡುಗೆನ ನಿಮ್ಮ ಕೈ ರುಚಿಯಲ್ಲಿ ಮಾಡಲೇ ತೋರಿಸ್ಲೇಬೇಕು, ಒಂದ್ಸಲ ಮಾಡೋಣ.
ಅದಕ್ಕೆ ಖಂಡಿತ ಖಂಡಿತ ಆಂಟಿ, ಖಂಡಿತ ಆಂಟಿ. ನೋಡಿ, ನಮ್ಮ ಸಾರು ಮಳ್ತಾ ಇದೆ ಚೆನ್ನಾಗಿ.
ಹಾಂ, ಆಗ್ತಾಯಿದೆ. ಹಾಂ, ಚೆನ್ನಾಗಿ ಕುದ್ಬಿಟ್ರೆ
ಹೌದು,
ಹಾಂ
ಏನಂತ
ದಿಢೀರಂತ
ಹಾಂ,
ನಾವು ಹಾಲಿನ ಪ್ಯಾಕೆಟು ವೇಸ್ಟ್ ಮಾಡಂಗಿಲ್ಲ.
ಅನ್ನದೊಟ್ಟಿಗೆ ಅಲ್ವಾ? ಅದೇ ಹೌದು, ಅದು ನಾನು ಮಾಡಿಟ್ಟಿದ್ದೀನಿ, ನಾನು ಹೀಗೆ ಮಾಡ್ತೀನಿ.
ಈ ಥರ ಹಾಕಿ, ಹಾಂ, ಈ ಥರ ಹಾಕಿ ಅದಕ್ಕರ ಹಾಕಿ ಕೊಡಲಿಕ್ಕೆ ಮಾಡಲಿಕ್ಕೆ
ನಾವು ಪ್ಲಾಸ್ಟಿಕ್ ಹೊಸದಾಗಿ ತರೋ ಬದಲಿಗೆ ಇದನ್ನು ಮಾಡಿದರೆ ಇನ್ನೂ ಒಳ್ಳೆಯದು.
ಇದನ್ನು ಮಾಡೋದು. ಹಾಂ, ಇದನ್ನೆಲ್ಲ ಒಂದಿಷ್ಟು ಮಾಡಿಟ್ಟೇನಿ.
ನಾನು ಹಾಗೆ ಮಾಡ್ತೀನಿ. ಅದೇ ನಾನು ಹಾಗೆ ಮಾಡಿಡ್ತೀನಿ.
ಎಲ್ಲಾರ ಊರಿಗೆ ಹೋಗ್ಬೇಕಾರೆ ಯಾರನ್ನಾರ ಕೊಡ್ಬೇಕಾರೆ ಒಂದಿಷ್ಟಿಷ್ಟು.
ಹೌದು, ಮತ್ತು ನಾವು ಪ್ಲಾಸ್ಟಿಕ್ ತರೋ ಬದಲಿಗೆ ಇರೋದನ್ನೇ ನಾವು ಇನ್ನೊಮ್ಮೆ ಬಳಕೆ ಮಾಡೋಕ್ಕಾಗತ್ತೆ.
ಇದು ಕೊನೆಗೆ ಒಂದು ಕೊತ್ತಂಬರಿ ಸೊಪ್ಪು.
ಹಾಂ, ಈಗ ಇದು ಹಾಕಿಬಿಟ್ರೆ ಆಯಿತು. ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ಘಮಘಮಿಸುವ ಚೆರ್ರಿ ಟೊಮೆಟೊ ಸಾರು ಸಿದ್ಧ ಆಗುತ್ತೆ.
ಈ ಆಕಿನೂ ತೋರಿಸ್ತಾರ, ಆಕಿನೂ ತೋರಿಸ್ತಾರೆ ಮಕ್ಕ.
ಇದಕ್ಕೆ ನೀವು ಆ ಚೆರ್ರಿ ಟೊಮೆಟೊ ಅನ್ನೋದ ಮತ್ತು ಏನು ಅಂತೀರ ಅದಕ್ಕೆ ಹೆಸರು?
ನಮ್ಮ ಕಡೆ ಅದು ಚಪ್ರಣ್ಣ ಅಂತ ಹೇಳಿ.
ಚಪ್ರಹಣ್ಣು, ಚಪ್ರಹಣ್ಣು, ಚಪ್ರ ಹಣ್ಣು, ಚಪ್ರ ಹಣ್ಣು.
ಓ, ಚಪ್ರಣ್ಣು ಹೇಳೋದಾ? ಚಪ್ರಣ್ಣು ಹೇಳೋದು.
ಹಾಂ
ಹಾಂ, ಚಪ್ರಣ್ಣ ಅಂತಾರೆ.
ಹಾಂ,
ಅಂತೀವಿ
ಹಾಂ
ಅದೇ ಅದೇ ಚೆರ್ರಿ ಟೊಮೆಟೊ ಅಂತೇಳಿ ಇದಕ್ಕೆ
ನಾವು.
ಹಾಂ, ಇಲ್ಲೆಲ್ಲ ಚೆರಿ ಟೊಮೆಟೊ, ಬೇಬಿ ಟೊಮ್ಯಾಟೊ ಅಂತೆಲ್ಲ ಹೇಳ್ತಾರೆ.
ಹೇಳೋದು. ಅಂದರೆ ಹೆಚ್ಚಾಗಿ ಚೆರ್ರಿ ಹಣ್ಣು ಹಾಂ, ಚಪ್ಪದ.
ನಮ್ಮ ಕಡೆ ಎಲ್ಲ ಚಪ್ರದ ಹಣ್ಣು ಅಂತ ಹೇಳ್ತಾರೆ.
ಹಾಂ, ಅದು ಇದು ಯಾವ ಸಾರು ಅಂತೀರಾ?
ಚಪ್ರದ ಹಣ್ಣು.
ತಿಳಿಸಾರು, ತಿಳಿಸಾರು.
ಹಾಂ, ಯಾವುದ್ರದ್ದು?
ಚಿಕ್ಕ ಟೊಮೆಟೊ.
ಚಿಕ್ಕ ಟೊಮೆಟೊ. ಮತ್ತು ನಿಮ್ಮಲ್ಲಿ ಬೇರೆ ಏನೋ ಕರೀತಾರೆ ಅಂದ್ರಲ್ಲ,
ಚಪ್ರಹಣ್ಣು,
ಹಾಂ ಹಾಂ, ಚಪ್ಪರದ ಹಣ್ಣು, ಚಪ್ಪರದ ಹಣ್ಣು.
ಚಪ್ಪರ್. ಹಾಂ ಹಾಂ, ನೋಡಿ, ನಿಮ್ಮ ಕೈ ರುಚಿದು ನಮಗೆ ವೀಕ್ಷಕರಿಗೆಲ್ಲ ತೋರಿಸೋಣ ಅಂತೇಳಿ ಮಾಡಿದ್ದು.
ಚಪ್ಪರದ ಹಣ್ಣು.
ನೀವು ಮೂರು ಮಂದಿ ಸೇರಿ ಮಾಡಿಕೊಟ್ಟಿದ್ದು ತುಂಬ ಖುಷಿ ಆಯಿತು. ಇದನ್ನು ನೀವು ಹೇಗೆ ಅನ್ನದ ಜೊತೆ ಊಟ ಮಾಡೋದಾ ಹೇಗೆ?
ಹಾ, ಅನ್ನದ ಜೊತೆ.
ಅನ್ನದ ಜೊತೆ.
ಬಿಸಿ ಬಿಸಿ ಅನ್ನಕ್ಕೆ
ಅನ್ನದ ಜೊತೆ ಊಟ ಮಾಡೋದು.
ಅನ್ನಕ್ಕೆ
ತುಪ್ಪ ಹಾಕೊಂಡು ಚೆನ್ನಾಗಿರುತ್ತೆ. ಸಾರು ಹಾಕೊಂಡು.
ಚೆನ್ನಾಗಿರುತ್ತಲ್ವ? ಅದೇ ದಿಢೀರಂತ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಮಾಡುವ ಈ ಚೆರ್ರಿ ಟೊಮೆಟೊ ಸಾರನ್ನು ಲಕ್ಷ್ಮಿ ಮತ್ತು ಅವರ ಅತ್ತೆಯ ತೋರಿಸಿದ ಈ ವಿಡಿಯೋ ನಿಮಗೂ ಇಷ್ಟವಾಗಿರಬಹುದು. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಊಟ ಮಾಡುವಾಗ ತುಂಬ ರುಚಿಯಾಗಿತ್ತು. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಈ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಜೋಳದ ರೊಟ್ಟಿ, ದೊಣ್ಣೆ ಮೆಣಸಿನಕಾಯಿಯ ಪಲ್ಯ, ಹಲವಾರು ರೀತಿಯ ಚಟ್ನಿ ಪುಡಿಗಳು ಇವೆಲ್ಲವನ್ನು ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ.
ಮೂಲಂಗಿ ಕಡ್ಕೊಂಡು ತಿಂತಾರೆ ಅಂತ ತಂದಿಡ್ಬೇಕು.
ಹಾಂ, ಇದನ್ನು ಇನ್ನೊಂದು ವಿಡಿಯೋದಲ್ಲಿ ನೀವು ಮಾಡಿದ್ದನ್ನು ಮಾಡುವಾಗ ಹೇಳಿ, ನಾನು ಅದನ್ನು ನಮ್ಮ ವೀಕ್ಷಕರಿಗೆಲ್ಲ ತೋರಿಸೋಣ.
ಖಂಡಿತ ಆಂಟಿ, ಖಂಡಿತ.
ಹಾಂ, ಅದೇ ಅದೇ.
ಹಾ ಹಾ.
ಹಾಂ.